ನಾನು ಧನುಶ್ರೀ. ಜ್ಯೋತಿಷ್ಯ ಶಾಸ್ತ್ರ, ಸಂಖ್ಯಾಶಾಸ್ತ್ರ, ಭೂತಕಾಲ, ವರ್ತಮಾನ, ಭವಿಷ್ಯತ್ಕಾಲ ಇದೆಲ್ಲದರ ಬಗ್ಗೆ ನಿಖರವಾದ ಮಾಹಿತಿಯನ್ನು ನೀಡುವ ಪಂಡಿತ dinesh guruji ಅವರು ಇವತ್ತು ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಗುರುಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರುವೇ ನಮಃ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ.
ಇನ್ನು ಸೆಪ್ಟೆಂಬರ್ ಇಪ್ಪತ್ನಾಲ್ಕನೇ ತಾರೀಕಿಂದ ನೂರ ಒಂಬತ್ತನೇ ಜ್ಯೋತಿಷ್ಯ ಶಾಸ್ತ್ರದ ಕ್ಲಾಸಸ್ ಇದೆ. ಹದಿನೈದು ದಿನದಲ್ಲಿ ನೀವು ಜ್ಯೋತಿಷ್ಯ ಶಾಸ್ತ್ರವನ್ನು ಕಲಿಬೋದು. ಆ ಬಗ್ಗೆ ನೀವು ಹದಿನೈದು ದಿನದಲ್ಲಿ ಏನೆಲ್ಲ ಕಲಿತೀರಾ ಅನ್ನೋದ್ರ ಬಗ್ಗೆ ಇದೇ ಶನಿವಾರ ಆಗಸ್ಟ್ ಇಪ್ಪತ್ತ್ಮೂರನೇ ತಾರೀಕು ಒಂದು ಫ್ರೀ ಕ್ಲಾಸಸ್ ನಡೆಯುತ್ತೆ. ಸೊ ಸ್ವತಃ ಗುರುಜಿಯವರೇ ಆ ಕ್ಲಾಸಸ್ ತಗೊಂಡು ನಿಮ್ಮ ಪ್ರಶ್ನೆ ಏನೆಲ್ಲ ಇದೆ, ಹದಿನೈದು ದಿನದಲ್ಲಿ ನಾವು ಜ್ಯೋತಿಷ್ಯ ಕಲಿಬೋದಾ, ಏನೇನು ಕಲಿತೀವಿ, ನಮಗೇನು ಉಪಯೋಗ ಆಗುತ್ತೆ, ಈ ರೀತಿ ಎಲ್ಲ ನಿಮ್ಮ ಸಾಕಷ್ಟು ಪ್ರಶ್ನೆಗೆ ಅವತ್ತಿನ ಆ ಕಾರ್ಯಕ್ರಮದಲ್ಲಿ ನಿಮಗೆ ಉತ್ತರ ಸಿಗುತ್ತೆ. ಗುರುಜಿ, ಇವತ್ತಿನ ಕಾರ್ಯಕ್ರಮದಲ್ಲಿ ಸೊ ಒಂದು ವಿಚಾರವನ್ನು ಮಾತಾಡ್ತಾ ಹೋಗೋದಿದ್ರೆ, ಈಗ ಒಂದು ಪ್ರಶ್ನೆ ಏನಂದ್ರೆ, ಇದು ಎಷ್ಟು ದಿನ ನಮಗೆ ಎಷ್ಟು ದಿನಕ್ಕೆ ಉಪಯೋಗ ಆಗತ್ತೆ ಅನ್ನೋದು ಒಂದು ಪ್ರಶ್ನೆ ಬರುತ್ತೆ, ಅದಕ್ಕೆ ಏನು ಹೇಳ್ತೀರಾ ಅಂತ.
ಈಗ ನಾವು ಫಿಫ್ಟೀನ್ ಡೇಸ್ ಕ್ಲಾಸ್ ಇರುತ್ತೆ.
ಅಂದ್ರೆ ಹ್ಮ್
ಈ ಫಿಫ್ಟೀನ್ ಡೇಸಲ್ಲಿ ಕಲಿಬೋದಾ ಅನ್ನೋದು ಇತ್ತು ಅಂದರೆ, ನಾವು ನೀವು ಕಲ್ತಿಲ್ಲ ಅಂದರೆ ನಿಮ್ಮ ಫೀಸ್ ವಾಪಸ್ ಕೊಡ್ತೀವಿ,
ಹಾ ಹೇಳಿದ್ವಿ.
ಪಕ್ಕಾ ಫೀಸ್ ವಾಪಸ್ ಕೊಡ್ತೀವಿ. ಆ ಫೀಸ್ ಏನಿಲ್ಲ, ಸಿಕ್ಸ್ ತೌಸಂಡ್ ನೈನ್ ನೈಂಟಿನ್ ಅಂದರೆ ಸೆವೆನ್ ತೌಸಂಡ್ ರುಪೀಸ್, ಏಳು ಸಾವಿರ ರೂಪಾಯಿ. ನೀವು ಬೇರೆ ಕಡೆ ಯಾವುದೇ ಏಳು ಸಾವಿರದ ಪ ರೂಪಾಯಿದ ಪದಾರ್ಥ ತಗೊಂಡ್ರೆ ಯಾರು ಅದಕ್ಕೆ ಗ್ಯಾರಂಟಿ ಕೊಡ್ತಾರೆ? ಏಳು ಸಾವಿರ ರೂಪಾಯಿಗೆ ಮೊಬೈಲ್ಗೆ ಗ್ಯಾರಂಟಿ ಕೊಡಲ್ಲ. ಇಪ್ಪತ್ತು ಸಾವಿರ ಇಪ್ಪತ್ತೈದು ಸಾವಿರ ತೊಗೊಳ್ತೀವಿ, ಬೀಳ್ಸಿದ್ರೆ ಹೋಯ್ತದು. ವರ್ಕ್ ಆಗಿಲ್ಲ ಅಂದರೆ ಇವತ್ತು ಬಾ, ನಾಳೆ ಬಾ, ಆಚೆ ನಾಡಿದ್ದು ಬಾ, ಕಂಪ್ನಿ ಕಳಿಸಿದ್ದೀವಿ, ಬರೀ ಇದೇ ಇರುತ್ತೆ. ಇನ್ನು ಸೆವೆನ್ ತೌಸಂಡ್ಗೆ ಅಸ್ಟ್ರಾಲಜಿ ಹೇಳ್ಕೊಟ್ಟು ನೀವು ಕಲ್ತಿಲ್ಲ ಅಂದರೆ ವಾಪಸ್ ಅಂತಂದರೆ, ನಾವು ಅರವತ್ತೈದು ಸಾವಿರ ಜನ ಕಲ್ತಿರ್ತಕ್ಕಂಥ ಭರವಸೆ, ಹತ್ತು ವರ್ಷದಿಂದ ಹೇಳ್ಕೊಟ್ಟಿರ್ತಕ್ಕಂಥ ಒಂದು ಅನುಭವ, ಇಷ್ಟು ಕೂಡ ಒಂದು ರೀತಿಯ ನಿಮಗೆ ಒಂದು ನಂಬಿಕೆ ಮತ್ತು ವಿಶ್ವಾಸ ಬರ್ತಕ್ಕಂಥದ್ದು.
ಓಕೆ
ಎರಡನೇದು, ಅದಕ್ಕೆ ಪೂರಕವಾಗಿ ನಿಮಗೆ ಉಚಿತ ಜ್ಯೋತಿಷ್ಯ ಕಾರ್ಯಾಗಾರ ಇದೆ, ಶನಿವಾರ ಇದೆ. ಯಾರ್ಯಾರಿಗೆ ನಿಮಗೆ ಇಷ್ಟ ಇಲ್ಲ ಅಂದರೂ ಕೂಡ ಸ್ವಲ್ಪ ಆಸಕ್ತರಿರ್ತಾರೆ ನಿಮ್ಮ ಸ್ನೇಹಿತರು, ನಿಮ್ಮ ಬಂಧು ಬಳಗದವರು, ದಯಮಾಡಿ ಹೇಳಿ ಈ ಥರ ಉಚಿತ ಜ್ಯೋತಿಷ್ಯ ಕಾರ್ಯಾಗಾರ ಇದೆ, ಇದೇ ಶನಿವಾರ ಎಂಟೂವರೆ ಮೇಲೆ ಇರ್ತಕ್ಕಂಥದ್ದು. ಕೊಟ್ಟಿರ್ತಕ್ಕಂಥ ಸಂಖ್ಯೆಗೆ ಜಸ್ಟು ಹಾಯ್ ಕ ಫ್ರೀ ಅಸ್ಟ್ರಾಲಜಿ ಕ್ಲಾಸ್ಗೆ ಸೇರಬೇಕು ಅಂತ ಕಳಿಸಿ, ಆಟೋಮೆಟಿಕ್ಕಾಗಿ ಅವರೇ ಸೇರಿಸಿ ಮಾಡ್ತಾರೆ. ಓಕೆ, ಇಷ್ಟ ಆಗುತ್ತೆ, ತಗೊಳ್ಳೋಣ.
ಓಕೆ ಓಕೆ ಕಾಲರ್ ಇದ್ದಾರೆ, ಮಾತಾಡೋಣ. ಹಲೋ
ಹಲೋ ಮ್ಯಾಮ್.
ನಮಸ್ತೆ, ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ಮ್ಯಾಮ್ ನಮ್ಮ ಹೆಸರು ಚಂದನ್ ಅಂತ, ನಾವು ಬ್ಯಾಂಗ್ಳೂರಿಂದನೇ ಕಾಲ್ ಮಾಡ್ತಿದ್ದೀವಿ.
ಓಕೆ, ಸ್ವಲ್ಪ ಜೋರಾಗಿ ಮಾತಾಡಿ. ಯಾರ ಬಗ್ಗೆ ಕೇಳಬೇಕಿತ್ತು? ಡೇಟ್ ಆಫ್ ಬರ್ತ್ ಹೇಳಿ ಅವ್ರದ್ದು.
ಜಾಬ್ ಬಗ್ಗೆ ಕೇಳಬೇಕಿತ್ತು ಮೇಡಮ್, ಜಾಬ್ ಚೇಂಜ್ ಬಗ್ಗೆ ಗುರೂಜಿ ಹತ್ರ ಮಾತಾಡ್ಬೋದಾ?
ಓಕೆ ಗುರುಜಿ ಇದ್ದಾರೆ, ಮಾತಾಡಿ.
ಫಸ್ಟು ನೀವು ಡೀಟೇಲ್ಸ್ ಕೊಟ್ಟರೆ ನಾವು ಮಾತಾಡ್ತೀವಿ ಬೇಗ ಬೇಗ.
ಹ್ಞೂ
ಹಾಂ Guruji, twenty January two thousand two,
ಸಮಯ?
ಸಮಯ twelve forty five P M, Kolar.
ಹುಟ್ಟಿದ ಊರು?
ಕೋಲಾರ್.
ಕೋಲಾರ. ಪ್ರಶ್ನೆ ಏನಿದೆ?
ಜಾಬ್ ಮಾಡ್ತಿದ್ದೀನಿ ಗುರೂಜಿ, ಬಟ್ ಅದು ಡ್ರೀಮ್ ಜಾಬ್ ಅಂತ ತುಂಬ ದಿನ ಟ್ರೈ ಮಾಡ್ತಿದ್ದೀನಿ, ಬಟ್ ಎಲ್ಲೂ ಪ್ಲೇಸ್ ಆಗ್ತಿಲ್ಲ.
ಏನು ಜಾಬು?
ನನಗೆ ಡ್ರೀಮ್ ಜಾಬ್ ಅಂತ ಶಿಪ್ಸಲ್ಲಿ ಟ್ರೈ ಮಾಡ್ತಿದ್ದೀನಿ ಗುರೂಜಿ, ಬಟ್ ಆಗ್ತಿಲ್ಲ.
Dream job twenty three years ಇನ್ನು ಇದರ ಈಗಲೇ ನಿಮಗೆ ಡ್ರೀಮ್ ಜಾಬ್ ಬಗ್ಗೆ ಆಲೋಚನೆ ಇದ್ದರೆ ಶುಕ್ರದಶ ನಡೀತಾ ಇದೆ.
ಆಯಿತು ಗುರೂಜಿ, ತುಂಬ ಟೂ ಇಯರ್ಸ್.
ಫೈವ್ ನೈನ್ ಕಾಂಬಿನೇಷನ್ ಯಾವಾಗಲೂ ನೀವು ಎಲ್ಲೋದ್ರೂ ಕೂಡ ನಿಮ್ಮ ಡ್ರೀಮ್ ಜಾಬ್ ಎಲ್ಲೂ ಕೂಡ ಅಲ್ಲಿ ಇಲ್ಲ. ಅಂದರೆ there is nothing called dream job. ಅಲ್ಲಿ ಹೋಗಿ ಸೇರೋವರೆಗೂ ಡ್ರೀಮಲ್ಲಿ ಇರ್ತೀವಿ, ಆಮೇಲೆ ಆಮೇಲೆ ಹೋಗ್ಬಿಟ್ಟು ಆದಮೇಲೆ ಅವೇಕನ್ ಆಗ್ತೀವಿ. ಫೈವ್ ನೈನ್ ಕಾಂಬಿನೇಷನ್ ಯಾವಾಗಲೂ ಕೂಡ this is not a good. ಅಂದರೆ ನೀವು ಆ ಡ್ರೀಮ್ ಜಾಬ್ಗೆ ಹೋದರೂ ಕೂಡ ಅಲ್ಲಿಂದ ಮತ್ತೆ ಇನ್ನೊಂದು ಡ್ರೀಮ್ ಹೋಗುತ್ತೆ. So dream is a never ending concept ಅಂತ ಬರುತ್ತೆ. ಅದನ್ನು ಕಮ್ಮಿ ಮಾಡ್ಕೊಳ್ಳಿ. ಯಾಕಂದರೆ ನೈನ್ತ್ ಹೌಸ್, ಫಿಫ್ತ್ ಹೌಸು ಮತ್ತು ಏಯ್ತ್ ಹೌಸು ನಿಮ್ಮ ಕರಿಯರಲ್ಲಿ minimum ten to fifteen companies change ಮಾಡ್ತೀರಾ in next five to ten years. Five to ten ಇಯರ್ಸ್ವರೆಗೂ minimum ten to fifteen companies ಅಸಮಾಧಾನದಿಂದ ಫೈವ್ ನೈನ್ ಬಂದಾಗ not at one company, ಒಂದು ಕಂಪ್ನಿಗೆ ಇರಲ್ಲ ಅಂತ ಫೈವ್ ನೈನ್ ಕಾಂಬಿನೇಷನ್ ಹೇಳುತ್ತೆ. ಅದನ್ನು ಕಮ್ಮಿ ಮಾಡ್ಕೋಬೇಕು, ಹ್ಯಾಪಿನೆಸ್ ಇರಬೇಕು ಅಂತಂದರೆ ಅಲ್ಲಿ ಎಂಟನೇ ಮನೆ ಆಗಿರ್ತಕ್ಕಂಥ ಕೇತು. ಸೊ ಪ್ರತಿ ಗುರುವಾರ ವಿತೌಟ್ ಫೇಲ್ ಬಡವರಿಗೆ ಐದರ್ ಹುರುಳಿಕಾಳು ಅಥವಾ ಬಾಳೆಹಣ್ಣನ್ನು ದಾನ ಮಾಡ್ತಾ ಬನ್ನಿ. ಇಂಟೆನ್ಸಿಟಿ ನಿಮಗೆ ಅನ್ಹ್ಯಾಪಿನೆಸ್ ಇರ್ತಕ್ಕಂಥದ್ದು ಹೋಗ ಇದು ಕ್ಲಿಯರ್ ಆಗುತ್ತೆ. ಸೊ ಇದು ಫಸ್ಟ್ ಪಾಯಿಂಟು. ಜಾಬಲ್ಲಿ ಉತ್ತಮವಾಗಿರಬೇಕು, ನೆಮ್ಮದಿಯಾಗಿರಬೇಕು, ಚೆನ್ನಾಗಿರಬೇಕು ಅಂತಂದರೆ ಬಲಗೈ ಮಧ್ಯದ ಬೆರಳಿಗೆ ಒಂದು ಜಿರ್ಕಾನ್ ಹಾಕ್ಕೊಳ್ಳಿ, ಸ್ವಲ್ಪ ಅದಕ್ಕೆ ಸಾಂತ್ವನ ಸಿಗ್ತದೆ. ಒಳ್ಳೆಯದಾಗಲಿ.
ಓಕೆ, ಧನ್ಯವಾದ ಸರ್ ಕರೆ ಮಾಡೋದಕ್ಕೆ. ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ
ಹಲೋ
ಮೇಡಮ್, ನಮಸ್ತೆ. ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ಮೇಡಮ್, ನಾವು ಚಿಕ್ಕಮಂಗ್ಳೂರಿಂದ ಶ್ವೇತಾ ಅಂತ ಕಾಲ್ ಮಾಡ್ತಿರೋದು ಮ್ಯಾಮ್.
ಓಕೆ ಮೇಡಮ್, ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ಮಗನ ಬಗ್ಗೆ ಕೇಳಬೇಕಿತ್ತು ma'am.
Okay, date of birth ಹೇಳಿ.
Fifteen five
ಹಾಂ,
two thousand eleven
okay. ಹುಟ್ಟಿದ ಸಮಯ?
eleven fifteen P M night ma'am.
Okay, ಹುಟ್ಟಿದ ಊರು?
ಚಿಕ್ಕಮಂಗ್ಳೂರೇ.
ಓಕೆ, ಏನು ಪ್ರಶ್ನೆ ಇದೆ ಕೇಳಿ, ಗುರುಜಿ ಇದ್ದಾರೆ, ಮಾತಾಡಿ.
ಹಾಂ ಮ್ಯಾಮ್, ಅವನು ಹಾಂ ನಮಸ್ತೆ ಗುರೂಜಿ.
ನಮಸ್ಕಾರ, ಹೇಳಿ.
ಅವನದು ಸ್ಟಡೀಸ್ ಬಗ್ಗೆ ಕೇಳಬೇಕಿತ್ತು ಗುರೂಜಿ. ಅವನದು ಅಷ್ಟು ಕಾನ್ಸಂಟ್ರೇಷನ್ ಮಾಡಿ ಓದ್ತಾ ಇಲ್ಲ. ಏನು ಮಾಡಬೇಕಿತ್ತು?
ಹ್ಞೂ ಹ್ಞೂ
ಪರಿಹಾರ ಏನಾದರೂ ಇದೆಯಾ? ಸೊಲ್ಯೂಷನ್ ಏನಾದರೂ ಕೊಡ್ತೀರಾ ಅಂತ ಕಾಲ್ ಮಾಡಿದೆ ಮ್ಯಾಮ್.
ಓಕೆ, ಹಾಗೆ ಕ್ಲಾಸಿಗೆ ಸೇರಿ, ಒಳ್ಳೆಯದಾಗುತ್ತೆ.
Okay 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 sir.
free Classes ಇದೆ ಈ ಸ್ಯಾಟರ್ಡೆ.
ಹಾಂ,
ಓಕೆ, jyotishya ಭಾಳ ಸುಲಭ.
ಅದು ಎಜುಕೇಷನ್.
ಏಳು ಸಾವಿರ ರೂಪಾಯಿಗೆ ಅವ್ನು ಏನು ಮಾಡಬೇಕು ಅಂತ ಗೊತ್ತಾಗುತ್ತೆ. ಇದೊಂದು ಒನ್ ಮಿನಿಟಲ್ಲಿ ನಿಮಗೆ ಎಲ್ಲ ಗೊತ್ತಾಗಿ ನೀವು ಪರಿಹಾರ ಮಾಡ್ಕೊಳ್ಳೋಕ್ಕೂ ಆಗಲ್ಲ, ಕನ್ಫ್ಯೂಸ್ ಆಗುತ್ತೆ ಅಲ್ವಾ?
ಹೌದು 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 ಹೌದು.
It is only ಇಂಡಿಕೇಶನ್ ಹೇಗಿರುತ್ತೆ ಅಂತ. ಎರಡು ಸಾವಿರದ ಇಪ್ಪತ್ತೊಂಬತ್ತರವರೆಗೂ ಕೂಡ ಅವ್ರಿಗೆ ರಾಹು ದಶೆ ಕಾಂಬಿನೇಷನ್ ಇದೆ.
ಓಕೆ ಹಾಂ ಓಕೆ
ಮೂರು ಕಾಂಬಿನೇಷನ್ ಅವ್ರಿಗೆ ಹೆಲ್ಪ್ ಆಗುತ್ತೆ. ಒಂದು ಸಾಫ್ಟ್ವೇರ್ ಕಡೆ, ಎರಡನೇದು architect, designing, architect and designing.
ಹಾಂ ಹಾಂ
ಯಾಕಂದರೆ ಫಿಫ್ತ್ ಹೌಸ್ ಅವ್ರಿಗೆ ಕ್ರಿಯೇಟಿವಿಟಿ ಫೀಲ್ಡು ಜಾಸ್ತಿ ಇರುತ್ತೆ.
ಓಕೆ
ಹಾಗೆ ಅದ್ರ ಜೊತೆಗೆ ಮೂರನೇ ಲೆವೆಲ್ಲು ನಿಮಗೆ ಹಣ ಸ್ವಲ್ಪ ಚೆನ್ನಾಗಿತ್ತು ಅಂತಂದರೆ ಮೆಡಿಸಿನ್ನು. ಈ ಮೂರು ಲೆವೆಲಲ್ಲಿ ಫಸ್ಟ್, ಸೆಕೆಂಡ್, ಥರ್ಡ್ ಕೊಟ್ಟಿದ್ದೀನಿ.
ಓಕೆ
ಓದೇ ಓದ್ತಾರೆ, ಮುಗಿಸೇ ಮುಗಿಸ್ತಾರೆ.
ಗುರುದಶ ಟ್ವೆಂಟಿ ನೈನ್ ಆದಮೇಲೆ ಹದಿನಾರು ವರ್ಷ ಗುರುದಶ ಅದ್ಭುತವಾಗಿರುತ್ತೆ. ಈಗ ಸದ್ಯಕ್ಕೆ ಕೇತು ಅವ್ರಿಗೆ ಫೈವ್ ನೈನ್ ಕಾಂಬಿನೇಷನ್ ಬಂದಿರೋದ್ರಿಂದ ಸ್ವಲ್ಪ ಸೋಂಬೇರಿತನ ಇದ್ದೇ ಇರುತ್ತೆ. ಬಟ್ ಅದು ಮುಗಿಸೇ ಮುಗಿಸ್ತಾರೆ. ಸಕ್ಸಸ್ ಅನ್ನೋ ಕಾಂಬಿನೇಷನ್ ಇದ್ದೇ ಇದೆ, ಟೆನ್ಷನ್ ಮಾಡ್ಕೊಳ್ಳೋಂಗಿಲ್ಲ. ಓಕೆ, ಒಳ್ಳೇದಾಗಲಿ.
ಓಕೆ, ಧನ್ಯವಾದ ಮೇಡಮ್ ಕರೆ ಮಾಡೋದಕ್ಕೆ. ಮತ್ತೊಬ್ಬರು ಕಾಲರ್ ಇದ್ದಾರೆ. ಹಲೋ
ಹಲೋ ಮೇಡಮ್, ನಮಸ್ತೆ.
ಸರ್, ನಮಸ್ತೆ ಸರ್. ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ನನ್ನ ಹೆಸರು ವೈಭವ್ ಅಂತ, ಬೆಂಗಳೂರಿಂದ ಮೇಡಮ್.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ಮೇಡಮ್, ಮನೆ ವಿಚಾರವಾಗಿ ಕೇಳಬೇಕಿತ್ತು, ಪರ್ಸನಲ್ ಸರ್ಗೆ ಹೋಗ್ತೀನಿ.
ಸರಿ ಸರ್, ಒಂದರಿಂದ ಇನ್ನೂರ ನಲ್ವತ್ತೊಂಬತ್ತು ಒಂದು ಸಂಖ್ಯೆ ಹೇಳಿ.
ನಲ್ವತ್ನಾಲ್ಕು.
ನಲ್ವತ್ನಾಲ್ಕು. ಓಕೆ, ಏನು ಪ್ರಶ್ನೆ ಇದೆ ಕೇಳಿ, ಗುರುಜಿ ಇದ್ದಾರೆ, ಮಾತಾಡಿ.
ಹಾಯ್ ಗುರುಜಿ.
ಹಾಂ ಹೇಳಿ, ಏನು ವಿಚಾರ, ಯಾವ ವಿಚಾರ?
ಗುರುಜಿ, ಮನೆ ಕಟ್ಟೋ ವಿಚಾರ ಈಗ ಸ್ಟಾರ್ಟ್ ಮಾಡ್ಬೇಕಂತ ಇದ್ದೀವಿ, ಸ್ವಲ್ಪ ಡಿಲೇ ಆಗ್ತಾ ಇದೆ.
ಹ್ಞೂ
ಅದು ಹೇಗೆ ಮತ್ತು ಅದು ಫಿನಿಶ್ ಆಗುತ್ತಾ ಅಥವಾ ಹಿಂಗೆ ಡಿಲೇ ಆಗುತ್ತಾ ಹೇಗೆ ಅಂತ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಆಲ್ರೆಡಿ ಎರಡು ಫೌಂಡೇಶನ್ ನಡೀತಾ ಇದೆ.
ಆಯಿತು. ಇಲ್ಲಿ ಕಾಂಬಿನೇಷನ್ ಬಂದಿರತಕ್ಕಂಥ ಪ್ರಾಪರ್ಟಿ ವೆಹಿಕಲಲ್ಲಿ ಒಂದು, ಆಮೇಲೆ ಹತ್ತು, ಆಮೇಲೆ ಎರಡು, ನಾಲ್ಕು ಅನ್ನೋ ಕಾಂಬಿನೇಷನ್ ಬರಬೇಕು ನಮಗೆ. ಹಾಗೆಯೇ ನಮಗೆ ಸಮಸ್ಯೆ ಆಗ್ತಕ್ಕಂಥದ್ದು ಮೂರನೇ ಮನೆ, ಐದನೇ ಮನೆ, ಹತ್ತನೇ ಮನೆ. ಸೊ ಹತ್ತು ಅಂತಂತಂದಾಗ ಶನಿಯ ಕಾಂಬಿನೇಷನ್ ಇರೋದ್ರಿಂದ ಅಲ್ಲಿ ಯಾವುದು ಗಲಾಟೆ ಆಗ್ದಂಗೆ, ಅಕ್ಕಪಕ್ಕದ ಗಲಾಟೆ ಆಗ್ದಂಗೆ, ಸಮಸ್ಯೆ ಆಗ್ದಂಗೆ ಒಂದು ನೋಡ್ಕೊಳ್ಳಿ. ಯಾಕಂದರೆ ಏನಾರು ಮಾಡೋಕ್ಕೆ ಹೋದರೆ ನಿಲ್ಲಿಸೋದು, ಜನಗಳಿಗೆ ಹೊಟ್ಟೆ ಉರಿ ಜಾಸ್ತಿ ಕಲಿಯುಗದಲ್ಲಿ, ಹೈಯೆಸ್ಟ್ ಹೊಟ್ಟೆ ಉರಿ. ಅದೆಂಥದ್ದೋ ಹೇಳ್ತಾರೆ, ಬೆಂಕಿಯ ಉರಿನ ತಡ್ಕೋಬೋದಂತೆ ಕೈ ಇಟ್ಟರೆ, ಹೊಟ್ಟೆ ಉರಿ ತಡ್ಕೊಳಕ್ಕಾಗಲ್ಲ ಅಂತ ಹೇಳ್ತಾರೆ.
ಹ್ಞೂ
ಸೊ ಶನಿ ಹತ್ತನೇ ಮನೇಲಿರೋದ್ರಿಂದ ಎಳ್ಳು ಎಣ್ಣೆಯನ್ನು ದಾನ ಮಾಡಿ ಸಕ್ಸಸ್ ಆಗುತ್ತೆ. ಹಾಗೆ ದಶಾಭುಕ್ತಿಗಳಲ್ಲಿ ಶನಿ ದಶೆ ನಡೀತಾ ಇದೆ. ಶನಿ ದಶೆ ಕಾಂಬಿನೇಷನಲ್ಲಿ ಭುಕ್ತಿ ಶುಕ್ರ ಬರ್ತಾ ಇದೆ. ತ್ರೀ ಮತ್ತು ಫೋರ್ ಸೂರ್ಯ ಭುಕ್ತಿಲಿ ಬರುತ್ತೆ. ಇಲ್ಲಿಂದ ಶನಿ ಮತ್ತು ಸೂರ್ಯನ ಕಾಂಬಿನೇಷನ್ ಎರಡು ಸಾವಿರದ ಇಪ್ಪತ್ತ ಎಂಟು, ಇಪ್ಪತ್ತೇಳು ಇಪ್ಪತ್ತೆಂಟರಲ್ಲಿ ಮುಗಿಸ್ತೀರ. ಇಪ್ಪತ್ತೇಳು ಇಪ್ಪತ್ತೆಂಟು ಕಂಪ್ಲೀಟ್ ಆಗಿಬಿಡುತ್ತೆ. ಅಂದರೆ ಅಷ್ಟರೊಳಗೆ ಸೇರಿರ್ತೀರ. ಆ ಶುಕ್ರನಲ್ಲಿ ಬರ್ತಕ್ಕಂಥ ಒಂದು ಮಂಗಳ ಎರಡು ಸಾವಿರದ ಇಪ್ಪತ್ತಾರು ಮಾರ್ಚ್ ಒಂದು ಟೈಮ್ ಇದೆ. ಅದು ಬಿಟ್ಟರೆ ಎರಡು ಸಾವಿರದ ಇಪ್ಪತ್ತೇಳು ಫೆಬ್ರವರಿ ಒಂದು ಟೈಮಲ್ಲಿ ಈ ಮನೆ ಕಂಪ್ಲೀಟ್ ಆಗುತ್ತೆ. ಸೊ ಹೇಳಿರ್ತಕ್ಕಂಥದ್ದು ದಾನ ಮಾಡಿ ಸಕ್ಸಸ್ ಗ್ಯಾರಂಟಿ ಆಗುತ್ತೆ. ಕೆಂಪು ದಾರ ಕಟ್ಕೊಳ್ಳಿ, ಮನೆ ಯಾರು ಕಟ್ತಾ ಇದ್ರೋ ಅವರು ಕೆಂಪು ದಾರ ಕಟ್ಕೊಳ್ಳಿ. ಕೈಲಾಸ ಯಂತ್ರ ಸ್ಥಾಪನೆ ಮಾಡಿ, ಒಳ್ಳೆಯದಾಗಲಿ.
ಓಕೆ, ಧನ್ಯವಾದ ಸರ್ ಕರೆ ಮಾಡಿದ್ದಕ್ಕೆ. ಮತ್ತೊಬ್ಬರು ಕಾಲರ್ ಇದ್ದಾರೆ. Hello. Hello sir, ನಮಸ್ತೆ.
Hello hello
ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಮೇಡಮ್, ಅನ್ಶಿತ್ ಸುಮೇದ್ ಅಂತೇಳಿ.
ಓಕೆ ಸರ್, ಯಾರ ಬಗ್ಗೆ ಕೇಳಬೇಕಿತ್ತು?
ಹಲೋ ಮೇಡಮ್, ಮಗು ನನ್ನ ಮಗಂದು ಕೇಳಬೇಕಾಗಿತ್ತು.
ಓಕೆ, ಸ್ವಲ್ಪ ಜೋರಾಗಿ ಮಾತಾಡಿ. ಡೇಟ್ ಆಫ್ ಬರ್ತ್ ಹೇಳಿ ಅವ್ರದ್ದು.
ನಾಲ್ಕು
ನಾಲ್ಕು.
ಏಳು
ಓಕೆ,
ಎರಡು ಸಾವಿರದ ಹತ್ತೊಂಬತ್ತು.
ಹಾಂ, ಹುಟ್ಟಿದ ಸಮಯ?
ಹುಟ್ಟಿದ ಸಮಯ ಮಧ್ಯಾಹ್ನ ಮೂರು ನಲವತ್ತೆರಡು ಮೇಡಮ್.
ಓಕೆ, ಹುಟ್ಟಿದೂರು?
ಹಾಂ, ಹುಟ್ಟಿದ ಊರು ಮೈಸೂರು ಮೇಡಮ್.
ಓಕೆ, ಏನು ಪ್ರಶ್ನೆ ಇದೆ ಕೇಳಿ ಸರ್, ಗುರೂಜಿ ಇದ್ದಾರೆ, ಮಾತಾಡಿ.
ಅವ್ರ ಬಗ್ಗೆ ಅದು ಕೇಳಬೇಕಾಗಿತ್ತು. ಅವನದು ಮುಂದಿಂದು ಯಾವ ರೀತಿ ಇರುತ್ತೆ ಅವನದು ಎಜುಕೇಷನ್ನು.
ಸೊ ಅದಕ್ಕೆ ತಾನೇ ಈ ಕ್ಲಾಸ್ ಇರೋದು. ಆಹಾ, ಏನು ಪ್ರಶ್ನೆ ಕೇಳ್ತೀರಿ ನೀವು? ಹಾಂ, ಆರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಜ್ಯೋತಿಷ್ಯ ಕಲಿತು ಒಂದು ಮುಂದೆ ಮುಂದಿನ ಹೆಂಗಿರುತ್ತೆ ಅಂತ ನೀವು ಅಪ್ಪ ಅನ್ನೋ ಯಾರೋ ಗೊತ್ತಿಲ್ಲ ನನಗೆ, ನೀವು ಹೇಳಿಲ್ಲ ಯಾರು ಅಂತ.
ಹೌದು, ಅಪ್ಪನೇ.
ಆ ಅಪ್ಪ ಆಗಿ ನೀವು ಫ್ಯೂಚರ್ ನಿಮ್ಮ ಬಗ್ಗೆನೂ ತಿಳ್ಕೊಂಡು ನಿಮ್ಮ ಮಗನ ಬಗ್ಗೆನೂ ತಿಳ್ಕೊಬೋದಲ್ವಾ? ಹಾಂ, ನಿಮ್ಮ ಜೀವನದಲ್ಲಿ ಏಳು ಸಾವಿರ ರೂಪಾಯಿ ದೊಡ್ಡದ ಅಂತ ಒಂದು ಎರಡು ನಿಮಿಷ ಈ ಫೋನ್ ಇಟ್ಟಾದ್ಮೇಲೆ ಆಲೋಚನೆ ಮಾಡಿ.
ಹೌದು ಹೌದು ಸರ್.
ಏಳು ಸಾವಿರ ರೂಪಾಯಿ ಎಲ್ಲಿ ಹೋಗುತ್ತೆ ಎಲ್ಲಿ ಬರುತ್ತೆ ಕಲಿತು ನನ್ನ ಮಗಂದು ನಂದು ಜೀವನ ಚೆನ್ನಾಗಿ ಮಾಡ್ಕೊಳ್ಳೋಣ, ನಾನು ಗ್ಯಾರಂಟಿ ಕೊಡ್ತೀನಿ ಅಂತ ಹೇಳಿದ್ದೀನಿ. ಅದರದ್ದು ಆಲೋಚನೆ ಮಾಡಿ. ನಿಮ್ಮ ಮಗನ ಫ್ಯೂಚರ್ ಕೇಳ್ತಾರೆ, ಏನು ಕತೆನೋ. ಶನಿ ನಕ್ಷತ್ರದಲ್ಲಿ ಎಂಟಿರೋದ್ರಿಂದ ಸ್ವಲ್ಪ ಆರೋಗ್ಯದಲ್ಲಿ ಸ್ವಲ್ಪ ಹುಷಾರಾಗಿ ನೋಡ್ಕೋಬೇಕು. ಹಠ ಮತ್ತು ಅಥವಾ ಆರೋಗ್ಯ ಸಮಸ್ಯೆದಲ್ಲಿ ಎರಡರಲ್ಲೂ ಒಂದಿರುತ್ತೆ. ಶುಕ್ರ ಎಂಟನೇ ಮನೆ ತೋರಿಸೋದ್ರಿಂದ ಮೊಸರನ್ನು ನಿವಾಳಿಸ್ಬಿಟ್ಟು ಅವನಿಗೆ ದಾನ ಮಾಡ್ತಾ ಬನ್ನಿ. ಅದ್ರ ಜೊತೆಗೆ ಶನಿ ಎರಡು ಮೂರು ನಾಲ್ಕು ಇರೋದ್ರಿಂದ ಸ್ವಲ್ಪ ಏಟುಗಳನ್ನ ಜಾಸ್ತಿ ಮಾಡ್ಕೊಳ್ತಕ್ಕಂಥ ಕಾಂಬಿನೇಷನ್ನು ವಾಹನ ಅಪಘಾತಗಳು ತೋರಿಸ್ತಾ ಇದೆ. ಎಡಗಾಲಿಗೆ ಕರಿದಾರ ಕಟ್ಟಿ, ಒಳ್ಳೆಯದಾಗಲಿ.
ಓಕೆ, ಧನ್ಯವಾದ ಸರ್ ಕರೆ ಮಾಡೋದಕ್ಕೆ. ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ ಹಲೋ ಕೆ ಹಲೋ ಕೇಳಿಸ್ತಿದ್ಯಾ ಗುರುಜಿ? ಕರೆ ಕಟ್ಟಾಗಿದೆ ಕಟ್ಟಾಗಿದೆ ಕರೆ ಕಟ್ಟಾಗಿದೆ. ಈಗ ನಾನು ಅನ್ಕೊಳ್ತೀನಿ ವೀಕ್ಷಕರು ಪ್ರತಿ ಸರಿ ಕಾಲ್ ಮಾಡಿ ಅವ್ರ ಪ್ರಶ್ನೆ ಕೇಳ್ತಾರೆ ಅಂತ. ಅದೇ ಈ ಜ್ಯೋತಿಷ್ಯ ಶಾಸ್ತ್ರ ಕಲ್ತ್ರೆ ಪ್ರತಿ ಹಂತದಲ್ಲೂ ಅವ್ರ ಲೈಫಲ್ಲಿ ಬರೋ ಮುಂದಿನ ಎಲ್ಲ ಕ್ವಶನ್ಗೂ ಆನ್ಸರ್ಸ್ ಮಾಡಿ.
ಯಾವಾಗ ಯಾವ ಮನುಷ್ಯಗೆ ತಲೆಗಿನ ಹೆಚ್ಚಾಗಿ ಮನಸ್ಸಿಗೆ ಹೋಗುತ್ತೋ ಅವ್ರಿಗೆ ಅರ್ಥ ಆಗ್ತಾ ಇರುತ್ತೆ.
ಹ್ಞೂ
ನಾನು ಹೇಳ್ತಕ್ಕಂಥದ್ದು, ಇಷ್ಟು ಜನ ಕೂತು ಕಲ್ತಿರ್ತಕ್ಕಂಥದ್ದು, ತೋರಿಸ್ತಾ ಇರ್ತಕ್ಕಂಥದ್ದು ಅವ್ರಿಗೆ ಮನಸ್ಸಿಗೆ ನಾಟ್ತಾ ಇಲ್ಲ. ಬಹುಶಃ ಅವ್ರ ತಲೆಯಲ್ಲಿ ಜ್ಯೋತಿಷ್ಯ ಅನ್ನೋದು ಕಷ್ಟ ಅಂತ ತಿಳ್ಕೊಂಡಿದ್ದಾರೆ. ನಾನು ಹೇಳ್ತೀನಿ, ನಿಮ್ಮ ಜೀವನ ಕಷ್ಟದಲ್ಲಿದೆ, ನೀವು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳ ಕಷ್ಟದಲ್ಲಿದೆ.
ಹ್ಞೂ
ಜ್ಯೋತಿಷ್ಯ ಆ್ಯಕ್ಚುಲಿ ಸುಲಭ, ಹೂವು ಎತ್ತದಷ್ಟು ಸುಲಭ ಜ್ಯೋತಿಷ್ಯ, ಹೂವು ಎತ್ತದಷ್ಟು ಸುಲಭ. ಆ ಹೂವು ಎತ್ತದಷ್ಟು ಸುಲಭ ಇರ್ತಕ್ಕಂಥದ್ದನ್ನೇ ಜನ ಮೋಸ ಮಾಡ್ತಾ ಇರೋದು. ಬರೀ ಬಿಲ್ಡಪ್ಗಳು, ಬರೀ ಹೆದರ್ಸೋದೆ ಅರ್ಧ. ಇದ್ದರೆ ಚೆನ್ನಾಗಿಲ್ಲ ಅಂತ ಹೇಳೋಣ, ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತ ಹೇಳಬೇಕು. ಅದು ಬಿಟ್ಬಿಟ್ಟು ತುಂಬ ಜನ ಹಂಗಿದೆ ಹಿಂಗಿದೆ, ಆ ದೋಷ, ಕಾಳಹಸ್ತಿಗೆ ಹೋಗಿ, ಕುಕ್ಕೆಗೆ ಹೋಗಿ, ಅಲ್ಲಿ ಹೋಗಿ ಇಲ್ಲಿ ಹೋಗಿ, ನೀವು ಅಲ್ಲಿ ಸರ್ಪ ಶಾಂತಿ ಮಾಡಿಸಿ, ಆಮೇಲೆ ಅಲ್ಲಿ ಅದು ಆಶ್ಲೇಷ ಬಲಿ ಮಾಡಿಸಿ, ಬರೀ ಭಯದ ಜೀವನದಲ್ಲಿ. ಇವತ್ತು ಹೇಗೆ ಆ ಧರ್ಮಸ್ಥಳದ ಎಲ್ಲ ಗೂಬೆ ಕೂರಿಸಿದ್ರು, ಧರ್ಮಸ್ಥಳದೆಲ್ಲ ಗೂಬೆ ಕೂರಿಸಿರ್ತಾನೆ ಎಲ್ಲನೂ ಒಬ್ಬರ ಮೇಲೆ, ಜ್ಯೋತಿಷದ ಮೇಲೂ ಹಿಂಗೆ ಗೂಬೆ ಕೂರಿಸಿದ್ದಾರೆ ಜನ. ಸೊ ಅವ್ರು ಹೇಳಿದ್ದಕ್ಕೂ ಇಲ್ಲಿ ಜ್ಯೋತಿಷ್ ಬಗ್ಗೆ ಹೇಳ್ತಾ ಇರೋದಕ್ಕೆ ಏನು ಸಂಬಂಧ ಏನಿಲ್ಲ. ಇಲ್ಲಿ ಅಲ್ಲಿ ಮಾಸಾಗಿ ಟಾರ್ಗೆಟ್ ಮಾಡಿದ್ರು, ಇಲ್ಲಿ ಇಂಡಿವಿಜುವಲ್ ಆಗಿ ಟಾರ್ಗೆಟ್ ಮಾಡ್ತಾರೆ ಅಷ್ಟೇ. ಜ್ಯೋತಿಷ್ಯದ ಜ್ಞಾನ ಇಲ್ಲದೆ ಇರೋರೆಲ್ಲನೂ ಕೂಡ ಜ್ಯೋತಿಷ್ಯ ಹೇಳ್ಕೊಂಡು ಆ ಒಂದು ವಿಚಾರನ ತಪ್ಪು ಮಾಡ್ತಾ ಇದ್ದಾರೆ. ದೋಷನೇ ಇಲ್ಲ, ಬರೆದಿಲ್ಲ ಗ್ರಂಥದಲ್ಲಿ, ದೋಷ ಬರೆದಿಲ್ಲ. ಭಗವದ್ಗೀತೆಯಲ್ಲಿ ದೋಷ ಅಂತ ಬರೆದಿದ್ದಾರೆ ಎಲ್ಲಾದರೂ.
ನೀವು ಆಲೋಚನೆ ಮಾಡಬೇಕು. ಪಬ್ಲಿಕ್ ಇದಾರಲ್ಲ ನೀವು, ನೀವು ಆಲೋಚನೆ ಮಾಡಬೇಕು. ಭಗವದ್ಗೀತೆಯಲ್ಲಿ ಎಲ್ಲಾದರೂ ಕೂಡ ಮಾನವ ಮಾಡಿರ್ತಕ್ಕಂಥ ದೋಷಗಳು ಏನಿದೆಯೋ ಪರಿಹಾರ ಮಾಡ್ಕೋಬೋದು ಈ ಜನ್ಮದಲ್ಲಿ ಅಂತ ಎಲ್ಲರೂ ಪರಿಹಾರ ಅಂತ ಬರೆದಿದ್ದಾರ? ನಮ್ಮದು ಪವಿತ್ರವಾಗಿರ್ತಕ್ಕಂಥ ಗ್ರಂಥ ಯಾವುದು ಅಂತ ಹೇಳಿದ್ರೆ ಯಾವುದು ಹೇಳ್ತಾರೆ?
ಭಗವದ್ಗೀತೆ.
ಎಲ್ಲಿ ಹೇಳ್ತಾರೆ?
ಹ್ಮ್
ಎಲ್ಲ ನಮ್ಮ ಈಗ ಫೋನ್ ಮಾಡಿ ಹೆಂಗಿದೆ ಬಂದು ಕಲ್ತ್ಕೊಳ್ಳಿ, ನಿಮ್ಮ ಕರ್ಮ ನೋಡ್ಕೊಳ್ಳಿ ಅಂದರೆ ಬರಲ್ವಲ್ಲ. ಅದೇ ಬೇಕಾದ್ರೆ ಏಳು ಲಕ್ಷ ಕೊಟ್ಟು ಒಂದು ಬಿಸ್ನೆಸ್ ಮಾಡಿಬಿಡ್ತಾರೆ jyotishya ನೋಡಿದಲೆ. ಹತ್ತು ಲಕ್ಷ ಲಾಸ್ ಆದರೂ ಪರವಾಗಿಲ್ಲ ಹೋಗ್ಬಿಡ್ತಾರೆ. ನಾನು ಮಾತ್ರ ಏಳು ಸಾವಿರ ರೂಪಾಯಿ ಕೊಟ್ಟು ಕಲಿಯಲ್ಲ. ಇಪ್ಪತ್ತು ಲಕ್ಷ ಹೋದರೂ ಪರವಾಗಿಲ್ಲ ನನಗೆ, ನನ್ನ ಮಗ ಹಾಳಾದರೂ ಪರವಾಗಿಲ್ಲ, ನಾನು jyotishya ಕಲಿಯಲ್ಲ. ನನ್ನ ಮಗಳು ಯಾರನ್ನಾರು ಕಟ್ಕೊಂಡು ಹೋಗಲಿ, ಒಳ್ಳೆಯವ್ರು ನೋಡಿ ಮಾಡ್ತೀನಿ. ಆಮೇಲೆ ಬರ್ತಾರೆ, ನಾನು ದುಡ್ಡು ನೋಡಿ ಮಾಡಿದೆ, ಲೆವೆಲ್ ನೋಡಿ ಮಾಡಿದೆ, ಒಳ್ಳೆ ದೊಡ್ಡೋರು ಅಂತ ಮಾಡಿದೆ, ಬಂದಾಗ ಚೆನ್ನಾಗೇ ಇದ್ದರು. ಆಮೇಲೆಲ್ಲ ಅವಳ ಜಾತಕದಲ್ಲಿ ತೋರಿಸ್ತಾ ಇರ್ತೀವಿ, ಇವ್ರು ಮದುವೆ ಮಾಡ್ಕೊಂಡ್ರೆ ಚೆನ್ನಾಗಿರಲ್ಲ ಅಂತ. ನೋಡೋ ನೋಟ್ಗಳೆಲ್ಲ ತುಂಬ ಜನ ಬರ್ತಾರೆ, ಸರ್ ಆ ಥರ ಇರಲಿಲ್ಲ ಸರ್ ಅವರು, ಸ್ಟಾರ್ಟಿಂಗಲ್ಲಿ ಏನು ನಿಮ್ಮ ಮಗಳೇ ಬೇಕು ನನಗೆ ಅಂತ ಕಾಲಿಟ್ಕೊಳಕ್ಕೆ ಬಂದ್ಬಿಟ್ರು, ಈಗ ನೋಡಿದ್ರೆ ನಾವು ಅವ್ರ ಕಾಲಿಡಿಯೋ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಈ ರೀತಿಯಾಗಿರ್ತಕ್ಕಂಥ ವಿಚಾರಗಳೆಲ್ಲ ಸ್ವಲ್ಪ ತಲೆ ಯೂಸ್ ಮಾಡಬೇಕು. ಇದು ಕರ್ಮಫಲ. ಶಾಸ್ತ್ರದಲ್ಲಿ ಕೈ ಬೀಸಿ ಕರೆಯುತ್ತೆ ಎಲ್ಲರನ್ನೂ, ಈ jyotishya ಕಲೀರಿ, ನಿಮ್ಮ ಕರ್ಮ ನೋಡ್ಕೊಳ್ಳಿ, ನಿಮ್ಮ ಕರ್ಮ ನೋಡ್ಕೊಳ್ಳಿ ಅಂತ. ಕೆಲವ್ರಿಗೆ ಮಾತ್ರ ಅದೃಷ್ಟ ಬರುತ್ತೆ. ಆದರೆ ನನ್ನ ಕೆಲಸ ಗುರುವಾಗಿ ಎಲ್ಲರನ್ನೂ ಕರೆಯೋ ಕೆಲಸ. ಗುರುವಿನ ಕೆಲಸ ಅವನು ನಿರ್ಗತಿಕನೋ ಗತಿಕನೋ ಅಥವಾ ದುರುಳನೋ ಅಥವಾ ಬುದ್ಧಿವಂತನೋ ದಡ್ಡನೋ ಎಲ್ಲರೂ ಕೂಡ ಇದನ್ನು ಶಾಸ್ತ್ರವನ್ನು ಕಲಿತು ಅವರವರ ಒಂದು ಜೀವನವನ್ನು ಸುಗಮಗೊಳಿಸೋಕ್ಕೆ ಒಂದು ಮಾದರಿ nakshatra nadi.
ಹಾಂ,
Nakshatra nadi is known as mother of all astrology. ಈ ಮಂಗಳೂರು ಕಡೆ ಹೋಗ್ಬಿಡ್ಬೇಕು, ಅಷ್ಟಮಂಗಳ ಅಂತೆ. ಅದರಷ್ಟು ಬೋಗಸ್ ಇನ್ನೊಂದು ನಾನು ನೋಡೇ ಇಲ್ಲ ಲೈಫಲ್ಲಿ. ನಂಬರ್ ಒನ್ ಬೋಗಸ್ ಅದು. ಸುಮ್ಮನೆ ಅಲ್ಲಿ ಮಾಡಿಸೋರಿಗೆ ಒಂದು ಭೀತಿ ಮತ್ತು ಪ್ರೀತಿ, ಅದೆಲ್ಲ ಮಾಡಿಸ್ತಾರಲ್ಲ, ಅದೆಲ್ಲ ಮಾಡಿಸೋರಿಗೆ ಒಂದು ಪ್ರೀತಿ.
ಪ್ರೀತಿ. ಹ್ಮ್
ಯಾಕಂದರೆ ವೈಭೋಗ ಅದು. ವೈಭೋಗದಲ್ಲಿ ಎಲ್ಲರಿಗೂ ಇಷ್ಟ, ನನಗೂ ಇಷ್ಟ ನೋಡೋಕ್ಕೆ. ಈ ಸಖತ್ತಾಗಿ ಮಾಡ್ತಾರೆ, ಏಯ್ ಸೂಪರ್ ಸೂಪರ್ ಅಂತ. ಅದರಲ್ಲಿ ಏನಿರೋಲ್ಲ ಅಲ್ಲಿ. ಪ್ರೀತಿ ಮತ್ತು ವೈಭೋಗಕ್ಕೆ ಮಾರು ಹೋಗ್ತಾರೆ ಜನ. ಅಷ್ಟಮಂಗಳ ಪ್ರಶ್ನೆ ಅಂತ ಸೈಲೆಂಟಾಗಿ ಒಂದು ದೀಪ ಇಟ್ಟಲ್ಲಿ ಅಷ್ಟಮಂಗಳ ಪ್ರಶ್ನೆ ಹಾಕಿ, ಅಲ್ಲಿ ಕುಂಡಲಿ ಹಾಕಿ, ಅಲ್ಲೊಂದು ಬಂಗಾರದ ನಾಣ್ಯ ಇಟ್ಟು ಆ ಕವಡೆಗಳನ್ನ ಹಾಕ್ತಾರೆ. ಕವಡೆಗಳನ್ನ ಅಷ್ಟೊಂದು ಹಾಕಿ ಅಲ್ಲಿ ಇಟ್ಟು ನಾಲ್ಕು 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 ಇಡ್ತಾರೆ, ನಾಲ್ಕು ನಾಲ್ಕು ರಾಶಿ ಅಂತ ಇಡ್ತಾರೆ. ಎಷ್ಟನೇ ರಾಶಿ ಬರುತ್ತೋ ಅಲ್ಲಿ ಲಗ್ನ ಮಾಡ್ಕೊಳ್ತಾರೆ. ಆ ಲಗ್ನದಿಂದ ಒಂದು ಹುಡುಗಿನ ಕರೀತಾರೆ, ಒಂದು ಮುಟ್ಟು ಅಂತ ಹೇಳ್ತಾರೆ, ಅದು ಮುಟ್ತಾರೆ. ಅಲ್ಲಿಂದ ಕ್ಯಾಲ್ಕುಲೇಟ್ ಮಾಡ್ತಾರೆ. ಮಾಂದಿ ಅಂತ ಒಂದು ಅಲ್ಲೊಂದು ಆನೆ ಇಡ್ತಾರೆ. ಅದರದ್ದು ಸಬ್ಜೆಕ್ಟು ಈಸಿಯೆಸ್ಟ್. ನಮ್ಮ ನಕ್ಷತ್ರ ನಾಡಿಯಷ್ಟು ಲೆವೆಲ್ಗೆ ಬರೋದೇ ಇಲ್ಲ. ಅಷ್ಟಮಂಗಳ ಪ್ರಶ್ನೆ ನಮ್ಮ nakshatra nadi ಲೆವೆಲ್ಗೆ ಇಲ್ಲವೇ ಇಲ್ಲ. ಅಷ್ಟಮಂಗಳ ಪ್ರಶ್ನೆ ಭಾಳ ಹಿಂದಿನ ಕಾಲದ್ದು, ಎಲ್ಲಿ ಟೆಕ್ನಾಲಜಿ ಇರಲಿಲ್ವೋ, ಎಲ್ಲಿ ನಮ್ಮ ಏನಂತಾರೆ ಈ ನಾಲೆಜ್ ಅನ್ನೋದು ವಿಚಾರ ಇರಲಿಲ್ವೋ ಅಲ್ಲಿ ಆ ಟೈಮಲ್ಲಿ ಕ್ಯಾಲ್ಕುಲೇಷನ್ ಪರ್ಪಸ್ಗೆ ನಿಧಾನ ಮಾಡಿದ್ರು. ಇವತ್ತು ಜನಗಳಿಗೆ ಅದನ್ನು ಮೂಡ್ರು ಅಂತ ತಿಳ್ಕೊಳ್ತೀನಿ ನಾನು. ಇವತ್ತು ಇನ್ಸ್ಟೆಂಟಾಗಿ ಹಾಕಿದ ತಕ್ಷಣ ಜಾತಕ ಎಲ್ಲರದು ಬಂತಲ್ವಾ?
ಹೌದು.
ಈಗ ನಾನು ಇವತ್ತು ಹಾಗೆ ಇವತ್ತು ಎಷ್ಟೋ ನಾಲ್ಕು ಜನ ಬಂದರು, ನಾಲ್ಕು ಜನ ಜಾತಕ ಕೇಳಿದ್ರು, ಮೂರೋ ನಾಲ್ಕು ಕೇಳಿದ್ರು.
ಹ್ಮ್ ಹ್ಮ್
ಆಲ್ಮೋಸ್ಟ್ ತರ್ಟಿ ಸೆಕೆಂಡ್ಸ್ ತೊಗೊಳ್ತಲ್ವ ಅವ್ರು ಕುಂಡಲಿ ಹಾಕೋಕ್ಕೆ.
ಹ್ಮ್ ಹೌದು.
ಅದೇ ನಮ್ಮ ನಲವತ್ತು ವರ್ಷದಿಂದ ಹೋದಾಗ ಒಂದು date of birth, time of birth ಕರೆಕ್ಟಾಗಿ ಇಲ್ಲ, ಬನ್ನಿ ನಿಮ್ಮದು ಕ್ಯಾಲ್ಕುಲೇಟ್ ಮಾಡಬೇಕು, ಇದು ನಿಮ್ಮ ಜಾತಕ ತಗೊಂಬನ್ನಿ ಬರೆದಿರೋದು, ಇದ್ರ ಎರಡು ದಿವಸ ಬಿಟ್ಕೊಂಬನ್ನಿ ಅಂತಂದರೆ ಇವನು ಕುತ್ಕೊಂಡು ಬರಿಬೇಕಾಗಿತ್ತೆಲ್ಲ. ಅಷ್ಟಮಂಗಳನೂ ಕೂಡ ಇಷ್ಟೇನೇ, ಫುಲ್ಲು ಡಯಾಗ್ರಾಮ್ ಹಾಕಿ ಇವತ್ತು ಮೊಬೈಲಲ್ಲೇ ಗ್ರಹಗತಿಗಳು ಎಲ್ಲಿ ಅಂತ ನೋಡಿ ಅಲ್ಲಲ್ಲಲ್ಲಲ್ಲಿ ಆ ಗ್ರಹದ ಕಾಯಿಗಳಿಟ್ಟು, ಇವತ್ತು ಮಾಂದಿ ಎಲ್ಲಿ ಬರುತ್ತೆ ಅಂತ ಹೇಳಿ ಅಲ್ಲಿ ಆನೆ ಇಟ್ಟು ಅಲ್ಲಿರ್ತಕ್ಕಂಥ ಕೌಡೆಗೆ ಒಂದು ಸ್ವಲ್ಪ ಮಂತ್ರಗಳು ಹೇಳಿ ಆ ಎಷ್ಟು ಬರುತ್ತೋ ಕೈಯಲ್ಲಿ ತಗೊಂಡು ಅಲ್ಲಿ ನಾಲ್ಕು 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 ಇಟ್ಕೊಂಡು ಹೋಗ್ತಾರೆ. ನಾಲ್ಕು ಇಟ್ಕೊಂಡ್ರೆ ಅಲ್ಲಿಂದ ಮೇಷದಿಂದ ಕರ್ಕಾಟಕದವರೆಗೂ ಒಂದು ಸೆಟ್ಟು, ಸಿಂಹದಿಂದ ವೃಶ್ಚಿಕದವರೆಗೂ ಒಂದು ಸೆಟ್ಟು ನಾಲ್ಕು, ಅಲ್ಲಿಂದ ಮತ್ತೆ ಮೀನದಿಂದ ಸಾರಿ ಧನುರಿಂದ ಮೀನದವರೆಗೂ ಒಂದು ಸೆಟ್ಟು, ಈ ಥರ ಇಟ್ಕೊಂಡು ಹೋಗ್ತಾರೆ. ಯಾವ್ದು ಉಳಿಯುತ್ತೋ ಆ ರಾಶಿನ ಲಗ್ನ ಮಾಡ್ಕೊಳ್ತಾರಲ್ಲಿ. ಇಷ್ಟೇ ಅಷ್ಟಮಂಗಳ ಪ್ರಶ್ನೆ. ಅದಕ್ಕಿಂತ ಅಡ್ವಾನ್ಸ್ ಲೆವೆಲ್. ದೇವ್ರು ಅಡ್ವಾನ್ಸ್ ಆಗಿದ್ದಾನೆ, ನೀವಿನ್ನೂ ಅಡ್ವಾನ್ಸ್ ಆಗಿಲ್ವಲ್ರಿ? ದೇವ್ರು ಅಡ್ವಾನ್ಸ್ ಆಗ್ಬಿಟ್ಟಿದ್ದಾನೆ ಆಲ್ರೆಡಿ, ನಮ್ಗಿಂತ ಅಡ್ವಾನ್ಸ್ ಅವರು. ಇಂಥ ಭೂಮಿನ ಕೊಟ್ಟಿದ್ದಾನೆ ಅಂದರೆ ಅಡ್ವಾನ್ಸ್ ಅಲ್ವಾ?
ಹೌದು.
ಇಂಥ ಅದ್ಭುತವಾಗಿರ್ತಕ್ಕಂಥ ಗ್ರಹಗಳು ಸೂರ್ಯನ ಸುತ್ತ ಸುತ್ತ ಇದೆಯಲ್ಲ, ಅಡ್ವಾನ್ಸ್ ಅಲ್ವಾ? ಇನ್ನೂ ಅಡುಗುಲಜ್ಜಿ ಥರ ನಾವು ಮೂಢನಂಬಿಕೆಯಲ್ಲಿದ್ದೀವಿ. ಭಕ್ತಿಗೆ ಪೂಜೆ, ಪರಿಹಾರಕ್ಕೆ ಪೂಜೆ ಅಲ್ಲ. ಭಕ್ತಿ ಪರಿಹಾರವನ್ನ ಸೂಚ್ಯಾಂಕ ಮಾಡುತ್ತೆ, ಆದರೆ ಭಕ್ತಿನೇ ಅಥವಾ ಪೂಜೆನೇ ಪರಿಹಾರ ಅಲ್ಲ. jyotishya ಕಲಿಯೋದು ಪರಿಹಾರ ನನ್ನ ಪ್ರಕಾರ. ಜ್ಯೋತಿಷ್ಯವನ್ನ ಕಲಿತಾಗ ಪರಿಹಾರ ಆಗತ್ತೆ, ಇದನ್ನು ತಲೆಯಲ್ಲಿಟ್ಕೊಳ್ಳಿ ಎಲ್ಲ ವೀಕ್ಷಕರು. ಅದಕ್ಕೆ ಈ ಫೀಸನ್ನು ಏಳು ಸಾವಿರ ರೂಪಾಯಿಗೆ ಮಾಡಿದ್ದೀನಿ. ಅದ್ಭುತವಾಗಿರ್ತಕ್ಕಂಥ, ಜಗತ್ತಲ್ಲಿ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ಸಬ್ಜೆಕ್ಟು jyotishya. ಎಲ್ಲರೂ ದುಡ್ಡು ಓಡ್ತಾ ಇದ್ದೀರಾ, ಎಲ್ಲರೂ ದುಡ್ಡು ಓಡ್ತೀವಿ, ನಾವು ಓಡ್ತಾ ಇದ್ವಿ, ಎಲ್ಲರೂ ಓಡ್ತಾ ಇದ್ದಾರೆ. ಆ ಓಡೋ ಸಂದರ್ಭದಲ್ಲಿ ನಮಗೆ ಮುಂದೆ ಬರ್ತಕ್ಕಂಥ ಒಂದು ಎಡರು ತೊಡರು ಅಂತ ಹೇಳ್ತೀವಿ, ಅದನ್ನು ನೋಡಿಕೊಂಡು ಸಮಾಧಾನ ಚಿತ್ತವಾಗಿ ಮುಂದಿನ ಹೆಜ್ಜೆ ಇಡಕ್ಕೆ ನಮಗೆ ದಾರಿದೀಪ ಮಾಡ್ತಕ್ಕಂಥದ್ದೇ jyotishya. ಆ ದೀಪವೇ jyotishya. ಅದು ಬಿಟ್ಟು ಮಕ್ಕಳಾಗಿಲ್ಲ ಪೂಜೆ ಮಾಡಿಸು, ಮದುವೆ ಆಗಿಲ್ಲ ಪೂಜೆ ಮಾಡಿಸು, ಗಂಡ ಸರಿ ಇಲ್ಲ ಪೂಜೆ ಮಾಡಿಸು, ಮಕ್ಕಳು ಮಾತು ಕೇಳ್ತಾ ಇಲ್ಲ ಪೂಜೆ ಮಾಡಿಸು, ಆಸ್ತಿ ಬರ್ತಾ ಇಲ್ಲ ಪೂಜೆ ಮಾಡಿಸು, ಇಷ್ಟೆಲ್ಲ ಇದ್ದರೂ ಕೂಡ ಪೊಲೀಸ್ ಸ್ಟೇಷನ್ಗಳಲ್ಲೂ ಗಲಾಟೆ ನಡೀತಾ ಇದೆ, ಕೋರ್ಟಲ್ಲೂ ಗಲಾಟೆ ನಡೀತಾ ಇದೆ, ವಿವಾಹದಲ್ಲಿ ಅದೆಲ್ಲ ವಿಚಾರ. ಇಷ್ಟೆಲ್ಲ ಕುತ್ಕೊಂಡು ಮಹಿಳೆಯರು ಎಸ್ಪೆಷಲಿ ಸ್ವಲ್ಪ ಮಟ್ಟಿಗೆ ಆಲೋಚನೆ ಮಾಡಬೇಕು.
ಮಹಿಳೆಯರು ಸ್ವಲ್ಪ ಮಟ್ಟಿಗೆ ಆಲೋಚನೆ ಮಾಡಬೇಕು.
ಹೌದು.
ಹೌದಲ್ವಾ? ಇವ್ರು ಹೇಳ್ತಾರೆ ಅದೊಂದು ಸ್ವಲ್ಪ ಸತ್ಯ ಅನ್ಸುತ್ತಲ್ವಾ? ಅದೇನು ಕುತ್ಕೊಂಡು ನೋಡೇ ಬಿಡೋಣ, ಎಷ್ಟೋ ಲಕ್ಷ ಖರ್ಚು ಮಾಡಿದ್ವಿ, ಅಲ್ಲಲ್ಲಲ್ಲಲ್ಲ ಹೋಗಿ ಐನೂರು ಐನೂರು ರೂಪಾಯಿ ಕೊಟ್ಕೊಂಡ್ಬಂದ್ವಿ, ಇಷ್ಟೊತ್ತವರೆಗೆ ಒಂದು ಐವತ್ತು ಸತಿ ಹೋಗಿದ್ದೀವಿ, ಆಲ್ರೆಡಿ ಒಂದು ಹತ್ತು ಹದಿನೈದು ಸಾವಿರ ಆಗಿದೆ, ಯಾವುದೋ ಒಂದು ಎರಡು ಮೂರು ಪೂಜೆ ಹೇಳಿದ್ವಿ, ಮೂವತ್ತು ಸಾವಿರ ಆಗೋಯ್ತು. ನೋಡೇ ಬಿಡೋಣ, ಯಾಕೆ ಮದುವೆ ಆಗ್ತಾಯಿಲ್ಲ ಯಾಕೆ? ಮತ್ತು ಒಂದೊಂದು ಸತಿ ಬೇಗ ಮದುವೆ ಆಗ್ತವೆ, ಮದುವೆ ಆದಮೇಲೆ ಜೀವನ ಚೆನ್ನಾಗಿರಲ್ಲ.
ಹ್ಞೂ
ತುಂಬಾ ಇಂಪಾರ್ಟೆಂಟ್ ಏನು ಅಂತಂದರೆ ಇಬ್ಬರ ಜಾತಕದ ಮಿಲನ ಮಾಡಬೇಕು. ಯಾವುದೇ ಕಾರಣಕ್ಕೂ ಮ್ಯಾಚ್ ಮೇಕಿಂಗಲ್ಲಿ ಮೂವತ್ತಾರು ಪಾಯಿಂಟ್ ಬರುತ್ತಲ್ಲ, ಅದು ಅದರಷ್ಟು ಸುಳ್ಳು ಇನ್ನೊಂದಿಲ್ಲ. ಅದರಲ್ಲಿ ನಾಡಿ ಕೂಟ ಅಂತಾರೆ, ಆ ನಾಡಿ ಈ ನಾಡಿ ಅಂತಾರೆ, ರಜ್ಜು ಅಂತ ಹೇಳ್ಬಿಡ್ತಾರೆ, ಉದರ ರಜ್ಜು ಬರಬಾರ್ದು, ಆ ರಜ್ಜು ಬರಬಾರ್ದು ಅಂತ, ಮಕ್ಕಳಾಗಲ್ಲ ಅಂತ. ಇವೆಲ್ಲ ಎಲ್ಲರೂ ಗ್ಯಾರಂಟಿ ಇದೆಯೇನ್ರಿ ನಿಮ್ಮ ಹತ್ರ? ನಾನು ಹೇಳೋದು ಯಾರು ಈ ರಜ್ಜು ಕೂಟ, ಆ ಕೂಟ, ಈ ಕೂಟ, ಪಿಂಡ ಗಿಂಡ ಅಂತೆಲ್ಲ ಹೇಳ್ತಿರಲ್ಲ ನೀವು, ಆ ಪಿಂಡದಲ್ಲಿ ಯಾವ್ದಾದ್ರು ಒಂದು ಇಂಥವ್ರು ಇಂಥವ್ರ ಜೊತೆ ಮದುವೆ ಆದರೂ ಇವರಿಗೆ ಈ ರಜ್ಜು ಬಂತು, ಇವ್ರಿಗೆ ಮಕ್ಕಳಾಗಿಲ್ಲ ಅಂತ ಒಂದು ಸ್ಯಾಂಪಲ್ ಅವ್ರ ಹತ್ರನೇ ಮಾತಾಡಿಸ್ಬಿಡಿ. ಹೌದು ನಮ್ಗೆ ಮಕ್ಕಳಾಗಿಲ್ಲ, ಯಾಕೆಂದರೆ ನಾವು ಮದುವೆ ಆದಾಗ ಇಂತಿಂಥದ್ದು ಎಲ್ಲೂ ಇಲ್ಲ, ಡೇಟಾ ಇಲ್ಲ. ದಶಾಭುಕ್ತಿಲಿ ಡೇಟಾ ಇದೆ ನಮ್ಮ ಹತ್ರ, ಬೇಕಾದಷ್ಟು ಡೇಟಾ ಇದೆ. ಇವತ್ತು ಎಷ್ಟೋ ಜನ ನಮ್ಮ ಮಾತಾಡ್ತಾರಲ್ಲ, ಅಸ್ಟ್ರಾಲಜಿ ಕರೆಕ್ಟಾಗಿದೆ, ಪರ್ಫೆಕ್ಟಾಗಿದೆ, ಈವೆಂಟ್ಸ್ ಕರೆಕ್ಟಾಗಿ ಬರುತ್ತೆ. ಇಷ್ಟು ಜನ ಮಾತಾಡೋಕ್ಕೆ ಸಾಧ್ಯನೇ, ಯಾಕೆಂದರೆ ಅವ್ರು ನೋಡ್ಕೋತಾ ಇದ್ದರೆ ಈ ಟೈಮಲ್ಲಿ ಕಷ್ಟ ಬಂತು, ಈ ಟೈಮಲ್ಲಿ ಇದು ಬಂತು, ಈ ಟೈಮಲ್ಲಿ ಇದು ಬಂತು, ಈ ಟೈಮಲ್ಲಿ ಇದಿಲ್ಲ ಇದಿಲ್ಲ, ಅಕ್ಯುರೇಟ್. ಇದನ್ನೇ ನಾವು ಹಣೆ ಬರಹ ಅಂತ ಕರಿತೀವಿ. jyotishya ಅಂದರೆ ಹಣೆ ಬರಹ. ಸುಮ್ಮನೆ ಬೆಳಿಗ್ಗೆ ಕುತ್ಕೊಂಡು ನೀನು ಆ ದೇವಸ್ಥಾನಕ್ಕೆ ಹೋಗ್ಬಾ, ಈ ರೀತಿ ಹೋಗ್ಬಾ, ಆ ರೀತಿ ಹೋಗ್ಬಾ, ಪರಿಹಾರಕ್ಕೆ ಓಡೋಗಿ ನೀವು ಭಕ್ತಿಯನ್ನು ಕಳ್ಕೊತಾ ಇದ್ದೀರಾ. ನನ್ನ ಮೂಲ ಉದ್ದೇಶ ಅದು, ಅರ್ಥ ಆಯ್ತಲ್ಲ?
ಹ್ಞೂ
ತುಂಬ ಜನ ನನ್ನ ಉದ್ದೇಶ ತಪ್ಪು ತಿಳ್ಕೊಂಡಿದ್ದಾರೆ, ತುಂಬ ಜನ ನನ್ನ ಉದ್ದೇಶ ತಪ್ಪು ತಿಳ್ಕೊಂಡಿದ್ದಾರೆ.
ಏನಂತ?
ಭಕ್ತಿ ದೇವ್ರ ಹತ್ರ ಹೋಗಿದ ತಕ್ಷಣವೇ ಅವ್ರು ಪರಿಹಾರ ಬೇಕು ಅನ್ಕೋತಾರೆ. ಪರಿಹಾರ ಆಗದೇ ಇದ್ದಾಗ ಯಾವ್ದ್ರ ಮೇಲೆ ಕೋಪ ಬರುತ್ತೆ ನಮಗೆ?
ದೇವ್ರ ಮೇಲೆ ಕೋಪ ಬರುತ್ತೆ.
ದೇವ್ರ ಮೇಲೆ ಕೋಪ ಬರುತ್ತೆ. ಇದರಿಂದ ಏನಾಗ್ತಾ ಇದೆ? ನಮ್ಮ ಹಿಂದೂ ಧರ್ಮದ ಮೇಲೆ ಎಫೆಕ್ಟ್ ಆಗ್ತಾ ಇಲ್ವಾ?
ಹೌದು.
ಇವತ್ತು ಯಾಕೆ ಒಂದು ಹಿಂದೂ ಧರ್ಮ ಯಾವ್ದಾದ್ರು ಒಂದು ಧರ್ಮದಲ್ಲಿ ಆರು ಕೋಟಿ ಜನಸಂಖ್ಯೆ ಇದ್ದಾರೆ, ಅದರಲ್ಲಿ ಒಂದು ಸ್ವಲ್ಪ ತೆಗೆದು ಹಿಂದೂ ಧರ್ಮ ಅಂದರೆ ಇಟ್ಕೊಂಡು ಅಷ್ಟು ಕಿಚ್ಚು ಯಾಕಿಲ್ಲ ಅಂತಂದರೆ ದೇವರುಗಳ ಮೇಲೆ ನಂಬಿಕೆ ಹೋಗಿರೋದೇ ತುಂಬ ಜನಕ್ಕಿರೋದು. ಧರ್ಮ ಅಂತ ಬಡ್ಕೋತಾರೆ ಎಲ್ಲರೂ, ಯಾರ್ಯಾರೋ ಡ್ರೆಸ್ ಹಾಕೊಂಬಂದು ಸ ಸಂಸ್ಥೆಗಳು ಇಂಡಿವಿಜುವಲ್ ಆಗಿ ನಮ್ಮ ಹಿಂದೂ ಧರ್ಮ ಹಾಗೆ ಹೀಗೆ ಉಳಿಸ್ಬೇಕು ಅಂತ ಫಸ್ಟ್ ತಿಳ್ಕೊಳ್ಳಿ. ಹಿಂದೂ ಧರ್ಮದಲ್ಲಿ ಕಾನ್ಫಿಡೆನ್ಸ್ ಇದೆಯಾ ಅಂತ ನೋಡಿ. ಹಿಂದೂ ಧರ್ಮದಲ್ಲಿ ಕಾಲ್ ಕಾನ್ಫಿಡೆನ್ಸ್ ಹೋಗಿರ್ತಕ್ಕಂಥ ಕಾರಣವಾದರೂ ಏನು? ಹಿಂದೂ ಧರ್ಮದಲ್ಲಿ ಕಾನ್ಫಿಡೆನ್ಸ್ ಹೋಗಿರೋದೇ ನಾವು ಪೂಜೆ ಮಾಡಿದ್ವಿ, ಪುನಸ್ಕಾರ ಮಾಡಿದ್ವಿ, ನನಗೆ ಒಂದು ಪ್ರಮೋಷನ್ ಆಗಿಲ್ಲ, ನನಗೆ ಗಂಡ ಸರಿ ಇಲ್ಲ ಅಂತಂದು ಎಲ್ಲ ಇರೋ ಕಡೆ ಎಲ್ಲ ಹೋಗಿ ಬಂದ್ವಿ, ಏನೂ ಆಗಿಲ್ಲ, ಅವೆಲ್ಲ ವೇಸ್ಟು, ಬಾಯಲ್ಲಿ ಬಂದಿರೋದೇ ಹೆಚ್ಚು.
ಹ್ಞೂ ಹ್ಞೂ
ಇವೆಲ್ಲ ಬಂದಾಗ ಆ ವ್ಯಕ್ತಿಗೆ, ಒಬ್ಬೊಬ್ಬ ವ್ಯಕ್ತಿಗೂ ಏನಾಗತ್ತೆ, ಇಂಟ್ರೆಸ್ಟ್ ಹೋಗುತ್ತೆ, ಇಂಟ್ರೆಸ್ಟ್ ಹೋಗಿ ಭರವಸೆ ಹೋಗುತ್ತೆ. ಸುಮ್ಮನೆ ನಾವು ಹಿಂದೂ ಧರ್ಮದಲ್ಲಿ ಇದೀವಲ್ಲ ಅಂತ ಸುಮ್ಮನೆ ಇದೀವಿ ಹೊರತು ಒಳಗಡೆ ಕಿಚ್ಚಿಲ್ಲ. ಇನ್ನೊಂದು ಧರ್ಮದಲ್ಲಿ ನೀನು ದೇವರನ್ನ ಪ್ರೇ ಮಾಡು, ನೀನು ಪ್ರಮೋಷನ್ ಬರುತ್ತೆ ಅಂತ ಯಾವ ಧರ್ಮದಲ್ಲೂ ಎಲ್ಲೂ ಹೇಳಿಲ್ಲ. ಹಿಂದೂ ಧರ್ಮ ಮಾತ್ರ ಹೇಳೋದು. ಒಂದ್ಸತಿ ನಾನು ಹಿಂದೂ ಧರ್ಮನ ಸರಿ ಇಲ್ಲ ಅಂತಲೇ ಹೇಳ್ತೀನಿ, ಸರಿಯೇ ಇಲ್ಲ ಹಿಂದೂ ಧರ್ಮ. ಕರ್ಮ ಅಂತ ಒಂದು ಕಡೆ ಹೇಳ್ತಾರೆ, ಆಮೇಲೆ ಪರಿಹಾರ ಅಂತ ಇನ್ನೊಂದು ಕಡೆ ಹೇಳ್ತಾರೆ. ಎರಡಕ್ಕೂ ಹೆಂಗೆ ಸಾಮಾನ್ಯವಾಗುತ್ತೆ? ನೀನು ಒಳ್ಳೇದು ಮಾಡಪ್ಪ, ನಿನಗೆ ಕರ್ಮ ಒಳ್ಳೇದು ಮಾಡು, ನಿಂಗೆ ತುಂಬ ಚೆನ್ನಾಗಾಗುತ್ತೆ ಅಂತ. ಏನು ಚೆನ್ನಾಗಾಗುತ್ತೆ? ನರಳ್ತಾರೋ ನರಳ್ತಾನೇ ಇದ್ದಾರೆ ಅಲ್ವಾ?
ಹೌದು.
ಬೇರೆ ಧರ್ಮದಲ್ಲಿ ಕಾನ್ಫಿಡೆನ್ಸ್ ಇಲ್ಲ, ನೀನು ಇಂಥ ದೇವ್ರನ್ನ ಪೂಜೆ, ಬೇರೆ ಧರ್ಮದಲ್ಲಿ ಇಂಥ ದೇವ್ರನ್ನ ಪೂಜೆ ಮಾಡು, ಈ ಥರ ಈ ಥರ ನಡ್ಕೋ, ನೀನು ಕೋಟ್ಯಾಧೀಶ್ವರ ಆಗ್ತೀಯ ಅಂತ. ಇಲ್ಲಿ ಲಕ್ಷ್ಮೀ ಪೂಜೆ ಮಾಡು, ನೀನು ಕೋಟ್ಯಾಧೀಶ್ವರ ಆಗ್ಬಿಡ್ತೀಯ ಅಂತಾರೆ. ಅದಕ್ಕೆ ಅದಕ್ಕೆ ಆಗಿರ್ತಕ್ಕಂಥ ಒಂದು ಒಂದು ವಿಚಾರಧಾರೆ ಇದೆ. ಎಲ್ಲವೂ ಕೂಡ ರಿಸಲ್ಟ್ ಓರಿಯೆಂಟೆಡ್ ಗಾಡ್ಸ್ ಆಗ್ಬಿಟ್ಟಿದ್ದಾರೆ ನಾವೆಲ್ಲ. We are praying to result oriented god. ನೋಡಪ್ಪ, ಆಂಜನೇಯ ಪ್ರತಿ ದಿವಸ ನಾನು ಹನುಮಾನ್ ಚಾಲೀಸ ಹೇಳ್ತೀನಿ, ನನ್ನ ಗಂಡ ಸರೋಗ್ಬೇಕು, ಹೊಡಿತಾನೆ ಮಾಡ್ತಾನೆ. People are getting into that node. ಹಾಗಿದ್ರೆ ಈ ವ್ಯಕ್ತಿ ಹಿಂದಿನ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಕರ್ಮ ಈಗ ಬಂದಿದ ತಕ್ಷಣ ಒಂದು ಹನುಮಾನ್ ಚಾಲೀಸ ಹೋಗಿದ ತಕ್ಷಣ ಹೋಗ್ಬಿಡುತ್ತಾ?
ಓಕೆ. ಹಾಂ.
ಮತ್ತು ಕರ್ಮ ಸವಿಬೇಕು ಅಂದರೆ ಏನರ್ಥ? ಜನಗಳಿಗೆ ಇದು ಅರ್ಥ ಆಗ್ತಾ ಇಲ್ಲ. ಹಿಂದೂ ಧರ್ಮ ಸುಮ್ಮನೆ ನೀವು ಮಾತಾಡ್ತೀರ, ಮನಸ್ಸಲ್ಲಿದೆ, ಸೋಫಾದಲ್ಲಿ ಕೂತ್ಕೊಂಡು ಟಿ ವಿ ನೋಡೋದು ಅಷ್ಟೇ ಹಿಂದೂ ಧರ್ಮ ಅಂತ. ಆಮೇಲೆ ಎದ್ದೊಳಕ್ಕೆ ಬನ್ರೋ ಅಂತಂದರೆ ಬನ್ನಿ ಒಗ್ಗಟ್ಟು ಅಂತಂದರೆ ಒಬ್ಬಟ್ಟಿಗೆ ತಿನ್ನಕ್ಕೆ ಬರ್ತಾರೆ, ಒಗ್ಗಟ್ಟಿಗೆ ಬರಲ್ಲ.
ಓಕೆ.
ಒಬ್ಬಟ್ಟಿಗೆ ನಂಬರ್ ಒನ್ ನಮ್ಮ ಜನ, ಒಗ್ಗಟ್ಟಿಗಿಲ್ಲ. ಇದು ಹಾಳಾಗಿರೋದೇ ಹಿಂದೂ ಧರ್ಮದಲ್ಲಿರ್ತಕ್ಕಂಥ ಪರಿಹಾರದ ಭರವಸೆ.
ಓಕೆ ಗುರೂಜಿ. ಹ್ಞೂ
ಎಲ್ಲಿವರೆಗೂ ನೀವು ಪರಿಹಾರದ ಭರವಸೆ ಕೊಡ್ತಾ ಇರ್ತೀರೋ, ಪ್ರತಿಯೊಂದು ನಿಮ್ಮ ಮನೇಲಿ ಪೂಜೆ ಮಾಡಿಸಿದಾಗ ಇಂಥ ಪೂಜೆ ಮಾಡಿಸಿ, ಇಂಥ ಹವನ ಮಾಡಿಸಿ ನಿಮಗೆ ಕಷ್ಟಗಳೆಲ್ಲ ಹೋಗುತ್ತೆ ಅಂತ ಎಲ್ಲ ನಿಮ್ಮ ಡೈಲಿ ಮಾಡೋದಕ್ಕಿಂತ ಹೆಚ್ಚಾಗಿ ಕರ್ಮಗಳು ಕಮ್ಮಿ ಆಗುತ್ತೆ ಅಂತ ಯಾವತ್ತೂ ಹೇಳ್ತಾ ಬರ್ತೀರಾ ಎಲ್ಲ ಪುರೋಹಿತರು, ಅವತ್ತಿನ ದಿವಸ ಹಿಂದೂ ಧರ್ಮದ ಮೇಲೆ ಬದಲಾವಣೆ ಆಗುತ್ತೆ.
ಹ್ಞೂ ಓಕೆ.
ಅದು ಬಿಟ್ಬಿಟ್ಟು ಇದನ್ನು ಮಾಡಿಸಿ ನಿಮ್ಮ ಕಷ್ಟಗಳು ಹೋಗುತ್ತೆ, ಇದನ್ನು ಮಾಡಿಸಿ ನಿಮ್ಮ ಕಷ್ಟಗಳು ಹೋಗುತ್ತೆ ಅನ್ನೋ ವರ್ಡನ್ನು ಸ್ವಲ್ಪ ಬದಲಾಯಿಸಿ. ನಿಮ್ಮ ಕಷ್ಟಗಳು ಹೋಗೋದಿಲ್ಲ, ಆದರೆ ನಿಮ್ಮ ಕಷ್ಟಗಳಲ್ಲಿ ಸ್ವಲ್ಪ ಡಿಸ್ಕೌಂಟ್ ಆಗೋ ಸಾಧ್ಯತೆ ಇದೆ, ಸಾಧ್ಯತೆ ಇದೆ ಅಂತ ಹೇಳಿದವ್ರು ಮಾತ್ರನೇ ಹಿಂದೂ ಧರ್ಮನ ಕಾಪಾಡೋರು. ಸುಮ್ಮನೆ ಡೈರೆಕ್ಟಾಗಿ ಕತೆ ಪುಸ್ತಕದಲ್ಲಿ ಏನು ಬರೆದಿದೆಯೋ ಇದನ್ನು ಓದಿ ಎಲ್ಲ ಕಷ್ಟಗಳು ಹೋಗುತ್ತೆ, ನಿಮಗೆ ಸುಖ ಸಮೃದ್ಧಿ ಬಂದ್ಬಿಡುತ್ತೆ. ಸುಮ್ಮನೆ ಮಾಡಿಸ್ತಾ ಇರ್ತೀವಿ, ಹೋಗ್ತಾ ಇರ್ತೀವಿ. ಒಂದು ಹತ್ತು ಜನ ಮಾಡಿಸ್ತಾರೆ, ಏಳು ಜನಕ್ಕೆ ಒಳ್ಳೇದಾಗುತ್ತೆ, ಇನ್ನು ಮೂರು ಜನ ಡ್ರಾಪ್ ಆಗುತ್ತೆ.
ಸರಿ
ಕಲೆಕ್ಟಿವ್ ಆಗಿ ಇಂಪ್ರೂವ್ಮೆಂಟ್ ಆಗೋಲ್ಲ ಅಷ್ಟೇ.
ಸರಿ ಗುರುಜಿ, ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ವೀಕ್ಷಕರ ಪ್ರಶ್ನೆಗೆ ಹಾಗೆ ಸಾಕಷ್ಟು ಮಾಹಿತಿಯನ್ನು ಕೊಟ್ರಿ, ಧನ್ಯವಾದ ಗುರುಜಿ.
ಸರ್ವೇ ಜನ ಸುಖಿನೋ ಭವಂತು.
ಈಗಾಗಲೇ ನಾವು ಹೇಳಿದ್ವಿ ಇವತ್ತಿನ ಕಾರ್ಯಕ್ರಮದಲ್ಲಿ ಜ್ಯೋತಿಷ್ಯ ಎಷ್ಟು ಇಂಪಾರ್ಟೆಂಟ್ ಅಂತ. ನೀವು ಕೂಡ ವೀಕ್ಷಕರು ಕರೆ ಮಾಡಿ ಪ್ರಶ್ನೆ ಕೇಳ್ತಾ ಇದ್ರಿ. ಅದೇ ನೀವು ಈ ಜ್ಯೋತಿಷ್ಯ ಶಾಸ್ತ್ರವನ್ನು ಕಲಿತ್ರೆ ನಿಮ್ಮ ಪ್ರತಿಯೊಂದು ಪ್ರಶ್ನೆಗೂ ಪ್ರತಿಯೊಂದು ಹಂತದಲ್ಲೂ ನೀವೇ ಉತ್ತರವನ್ನು ಕಂಡುಕೊಳ್ಬೋದಾಗಿದೆ. ಸೊ ವಿಶ್ವದೆಲ್ಲೆಡೆಯಿಂದ ಅರವತ್ತೈದು ಸಾವಿರ ವಿದ್ಯಾರ್ಥಿಗಳು ಹಾಗಾಗಿನೇ ಈ ಜ್ಯೋತಿಷ್ಯ ಶಾಸ್ತ್ರವನ್ನು ಕಲ್ತಿದ್ದಾರೆ. ಕೇವಲ ಹದಿನೈದು ದಿನದಲ್ಲಿ ನಿಮ್ಮ ಮನೇಲೇ ಕೂತು ನೀವು ಮತ್ತು ನಿಮ್ಮ ಕುಟುಂಬ ಸಮೇತದಲ್ಲಿ ಆರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಈ ಜ್ಯೋತಿಷ್ಯ ಶಾಸ್ತ್ರದ ಕ್ಲಾಸಸ್ಸನ್ನು ಕಲಿಬೋದಾಗಿದೆ. ಸೊ ಇದಾಗಿತ್ತು ಇವತ್ತಿನ nakshatra nadi ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು.
Benaka Gold Company, we value you and your valuables.